ಒಂದು ನಿಮಿಷ ಹೇಳ್ತೀನಿ, ಯಾರು ನೆಲ ಕಚ್ತಾರೆ ಅನ್ನೋದನ್ನ ನೋಡೋಣ. ಈಗ ರೇವಣ್ಣನ ಎದುರಿಸ್ಬೇಕು, ಈ ಜಿಲ್ಲೆ ರೇವಣ್ಣ ಕುಗ್ಗಿಸ್ಬೇಕು ಅಂದರೆ ಏನೇನು ನಡೀತು ಅನ್ನೋದು ಏನು ನಾನು ಹೇಳ್ಬೇಕಾ? ಯಾರಿಂದನೂ ಜೆ ಡಿ ಎಸ್ನ ಮುಗ್ಸೋಕ್ಕೆ ಯಾರ ಕೈಲೂ ಅದು ಅವ್ರ ಕನಸು.
ಮನೆ ಮನೇಲಿದ್ದೀನಿ, ಪ್ರೆಸ್ ಮೀಟು ಬಾ ಬಾ.
ಏನಾರು ಅವ್ರು ಮುಗಿಸ್ತೀವಿ ಅಂತ ತಿಳ್ಕೊಂಡಿದ್ರೆ ಅವರ
ಹಾಂ, ಅಲ್ಲಿದೆಯಾ ಬಿಡು, ಅಲ್ಲಿಗೆ ಬರ್ತೀನಿ.
ಅಲ್ಲ, ನಿಮ್ಮ ಕಾರ್ಯಕರ್ತರು ಈಗ ಅಡ್ಜಸ್ಟ್ಮೆಂಟ್ ಆಗಿ ಎಕಡೆಗೆ ಹೋಗೋದು ಅನ್ನೋದು ಅವರಿಗೆ ಗೊತ್ತಾಗ್ತಿಲ್ಲ.
ಇದನ್ನು ಯಾವ ರೇ ಯಾವ ಅಡ್ಜಸ್ಟ್ಮೆಂಟು ಇಲ್ಲ, ಏನೂ ಇಲ್ಲ. ಯಾವ ಎಲೆಕ್ಷನ್ ಮಾಡೋಕ್ಕೆ ಈಗ ಒಂದು ನಿಮಿಷ, ಈ ಏನಾಯ್ತೆ, ನಾಲ್ಕು ವರ್ಷ ಆಯ್ತಪ್ಪ ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಆಗಿ,
ಬಹುತೇಕ ಸೊಸೈಟೀಸ್ ತಗೊಳ್ತಾ ಇದ್ದೀವಿ.
ನಾಲ್ಕು ವರ್ಷ ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಆಗಿ, ನಗರಸಭೆ ಎಲೆಕ್ಷನ್ ಆಗಿ ಅಧ್ಯಕ್ಷ ಮಾಡೋಕ್ಕೆ ಒಂದೂವರೆ ವರ್ಷ ತಗೊಂಡ್ರು. ಕಾಂಗ್ರೆಸ್ನವ್ರು ಒಂದು ಬಿ ಜೆ ಪಿ ಎರಡು ವರ್ಷ ಮಾಡಿದ್ರು, ಇವರು ಒಂದೂವರೆ ವರ್ಷ ಮಾಡಿದ್ರು.
ಕಾಂಗ್ರೆಸ್ನವರು ಜಿಲ್ಲಾ ಪಂಚಾಯತಿ ಚುನಾವಣೆ ವಿಳಂಬಕ್ಕೆ ಜೆ ಡಿ ಎಸ್ ಕಾರಣ, ಕ್ಷೇತ್ರ ಪುನರ್ವಿಂಗಡಣೆ ನೆಪ ಇಟ್ಕೊಂಡು ಕೋರ್ಟಿಗೆ ಹೋಗಿದ್ದಾರೆ ಅಂತ ಹೇಳಿ ಆಪಾದನೆ ಮಾಡಿದ್ದಾರೆ.
ಲೇ ನಾವ್ಯಾವುದು ಮಾಡಿದ್ವಿ ಯಾಕೆ ಎರಡು ವರ್ಷ ಆಯ್ತಲ್ರಿ?
ಹ್ಮ್
ಎರಡು ವರ್ಷ ಆಗಿ ಕ್ಷೇತ್ರ ಪುನರ್ವಿಂಗಡಣೆ ಮಾಡಿ ಬಿ ಜೆ ಪಿಯವ್ರ ಕಾಲದಲ್ಲೇ ಕ್ಷೇತ್ರ ಪುನರ್ವಿಂಗಡಣೆಯಾಗಿತ್ತು.
ಮತ್ತೆ ಯಾಕೆ ನಡೆಸ್ತಿಲ್ಲ ಸರ್?
ಕಾಂಗ್ರೆಸ್ನವ್ರ ಬುದ್ಧಿ ಗೊತ್ತಲ್ರಿ, ಮೆಜಾರಿಟಿ ಬಂದರೆ ಹಾಸನದಲ್ಲಿ ಎಷ್ಟೇ ಮಾಡಲಿಲ್ವಾ?
ಹ್ಮ್
ಒಂದು ಸೀಟಿತ್ತು ಐದು ವರ್ಷ.
ಹಂಗಾರೆ ಇವತ್ತು ಜಿಲ್ಲಾ ಪಂಚಾಯತಿ ಮತ್ತೀಗ ಭಯ ಐತೆ ಅಂತಲ್ಲ ಅವರಿಗೆ, ಭಯ ಐತೆ,
ಅವ್ರಿಗೆ ಅವ್ರಿಗೆ ರೇ ತಡೀರಿ, ರಾಜ್ಯದಲ್ಲಿ ಸರ್ಕಾರಕ್ಕೆ ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಮಾಡೋದು ಏನು ಅನ್ನೋ ಭಯದ ಮೇಲೆ ಎರಡು ವರ್ಷದಿಂದ ತಳ್ತಾವ್ರೆ.
ಭಯ ಐತೆ ಅವರಿಗೆ.
ಇವ್ರು ಎರಡು ವರ್ಷ ತಳ್ಳಿದ್ರು, ಬಿ ಜೆ ಪಿಲಿ ಎರಡು ವರ್ಷ ಆಯಿತು, ನಾಲ್ಕು ವರ್ಷ ಆಯಿತು.
ಅದರಲ್ಲೂ ಹಾಸನಕ್ಕೆ ಎದುರ್ತಾ ಇದ್ದಾರೆ ಸ್ವಲ್ಪ.
ನಾವೇನು ಹೆದರಿಕೆ ನೋಡೋಗಿಲ್ಲ. ಯಾವ ಚುನಾವಣೆ ಬಂದರು
ಅಲ್ಲಲ್ಲ, ಕಾಂಗ್ರೆಸ್ನವರು ಕಾಂಗ್ರೆಸ್ನವರು
ಅಲ್ಲೆಲ್ಲ ಕಾಂಗ್ರೆಸ್ನವರು
ಕಾಂಗ್ರೆಸ್ನವರು ನಾವೇನು ಯಾವ ಇದಕ್ಕೆ ಯಾಕೆ ಏನು ಹೆದರಿಕೆ ನೋಡೋತೀವ?
ಸರ್. ಈಗ ಬಹುತೇಕ ಸಹಕಾರ ಸಂಘಗಳು.
ಈಗ ಹೋದ ಸಾರಿ ನಮ್ಮ ಪಾರ್ಟಿ ಹೋಯ್ತಲ್ರಿ, ಬಂದು ನಮ್ಮ ತಪ್ಕೊಂಡು ಹದಿನಾಲ್ಕು ತಿಂಗಳಲ್ಲಿ ಹೋಯ್ತಲ್ಲ, ಹದಿನಾಲ್ಕು ತಿಂಗಳಲ್ಲಿ ಹೋದ ದಿವಸದಿಂದ ಜೆ ಡಿ ಎಸ್ ಮುಗಿಸ್ಲೇಬೇಕು ಅಂತ ಹೋರಾಟ ನಡೀತು. ಹದಿನಾಲ್ಕು ತಿಂಗಳಲ್ಲಿ ಜೆ ಡಿ ಎಸ್ ಹದಿನೆಂಟು ತಿಂಗಳು ಕುಮಾರಸ್ವಾಮಿ ಸರ್ಕಾರ ಹೋದ್ಮೇಲೆ ಈ ಜಿಲ್ಲೆಯಲ್ಲಿ ಕೆಲವು ಕಾಂಗ್ರೆಸ್ನ ಮುಖಂಡರು ಈ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಜೆ ಡಿ ಎಸ್ ಮುಗಿಸ್ಲೇಬೇಕಂತ ಓಡಾಡಿ ಏನಾಯಿತು ಏನಾಯಿತು ಸರ್? ಸ್ವಲ್ಪ ತಡೀರಿ, ತಾಳ್ಮೆಯಿಂದ ಇರಿ, ಟೈಮ್ ಬರುತ್ತೆ, ನಡೆಸಲಿ ಅವ್ರ ಚುನಾವಣೆ. ಯಾವುದೇ ಚುನಾವಣೆನ ನಮ್ಮ ಪಕ್ಷದ ಕಾರ್ಯಕರ್ತರು ಸನ್ನಿಧಿ ಸನ್ನಿಧವಾಗಿ
ಹಾಲಿ ಕಾಂಗ್ರೆಸ್ಸಿನ ಬಗ್ಗೆ ಸರ್ಕಾರ.
ಕೇಂದ್ರ ಸರ್ಕಾರದಿಂದ ದೇವೇಗೌಡರು ಒತ್ತಾಯ ಮಾಡಿ ಮಾಡಿದ್ದಾರೆ. ಅದೇ ರೀತಿ ಈಗ ನಾನೇ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಇದ್ದಾಗ ಚನ್ನರಾಯಪಟ್ಟಣ ಅರಕಲಗೂಡು, ಹೊಳೆನರಸೀಪುರ, ಅರಕಲಗೂಡು, ಅರ್ಕಲ್ಗೂಡಿಂದ ಸೋಮವಾರಪೇಟೆ, ಮಡಿಕೇರಿ, ಏನು ಸರ್ ಮಡಿಕೇರಿ, ವಿರಾಜಪೇಟೆ, ಮಾಕುಟ್ಟ ಅಂದರೆ ಕೇರಳ. ಅದನ್ನು ಇನ್ ಪ್ರಿನ್ಸಿಪಲ್ ನ್ಯಾಷನಲ್ ಹೈವೇ ಅಂತ ಕ್ಲಿಯರ್ ಆಗಿದೆ. ಸುಮಾರು ಸಾವಿರದ ಇನ್ನೂರ ಚಿಲ್ಲರೆ ಕೋಟಿಗೆ ನಾನೇ ಡಿ ಪಿ ಆರ್ ಎಲ್ಲ ಮಾಡಿಸಿದ್ದೆ, ನಾನು ಪಿ ಡಬ್ಲ್ಯೂ ಮಿನಿಸ್ಟರ್ ಇದ್ದಾಗ. ಅದನ್ನು ಒತ್ತಾಯ ಮಾಡ್ತಾಯಿದ್ದೀವಿ. ಇನ್ನೊಂದು ದೇವೇಗೌಡರು ಈಗಾಗಲೇ ಚಿಕ್ಕಮಗಳೂರಿಂದ ಶೃಂಗೇರಿ, ಶೃಂಗೇರಿಯಿಂದ ರಾಣಿಬೆನ್ನೂರಿಗೆ ಮಾಡಬೇಕು ಅನ್ನೋದು ಮೊನ್ನೆ ಮಿನಿಸ್ಟರ್ ಹತ್ರ ಖುದ್ದು ಪಾರ್ಲಿಮೆಂಟಲ್ಲಿ ರಾಜ್ಯಸಭಾದಲ್ಲೂ ಮಾತಾಡಿದ್ದಾರೆ. ಅದು ದೇವೇಗೌಡರು ಬಹುದಿನದ ಕನಸು, ಶೃಂಗೇರಿ ಟ್ರೈನ್ ಹೋಗಲೇಬೇಕು.
ಶೃಂಗೇರಿ.
ಅದೇ ರೀತಿ ಚನ್ನರಾಯಪಟ್ಟಣ, ಹೊಳೆನರಸೀಪುರ, ಅರಕಲಗೂಡು, ರಾಮನಾಥಪುರ, ಕುಶಾಲನಗರ, ಮಡಿಕೇರಿ, ಅದು ದೇವೇಗೌಡರ ಕಾಲದಲ್ಲಿ ಸರ್ವೆ ಮಾಡೋಕ್ಕೆ ಆರ್ಡ್ರ್ ಮಾಡಿದ್ರು. ಅದನ್ನು ದೇವೇಗೌಡರೀಗ ಮಂತ್ರಿಗಳ ಹತ್ರ ಮಾತಾಡಿದ್ರು. ಆಗ ನಮ್ಮ ಜಿಲ್ಲೆ ಇದೆ, ಆದರೆ ಜಿಲ್ಲೆಯ ಎಲ್ಲ ತಾಲೂಕಿಗೆ ರೈಲ್ವೆ ಮಾರ್ಗ ಆಗುತ್ತೆ. ಈಗ ಹಿಂದೆ ಕಾಂಗ್ರೆಸ್ ಸರ್ಕಾರದಲ್ಲಿ ಅರಸೀಕೆರೆ ಮೈಸೂರದು ಬ್ರಾಡ್ಗೇಜ್ ಇದಿಲ್ಲ ಅಂತೇಳಿ ರೆವಿನ್ಯೂ ಬರಲ್ಲ ಅಂತ ಲೈನ್ನೇ ತೆಗೆದುಹಾಕಿದ್ರು. ದೇವೇಗೌಡರು ಬಂದ ಮೇಲೆ ಹತ್ತುವರೆ ತಿಂಗಳಲ್ಲಿ ಹಾಸನ ಮೈಸೂರು ರೈಲ್ವೆ ಮಾರ್ಗನ ಮಾಡಿಕೊಟ್ರು ಕಂಪ್ಲೀಟ್, ಹತ್ತುವರೆ ತಿಂಗಳಲ್ಲೇ. ಗೊತ್ತಾಯ್ತಾ ಸರ್? ಈಗ ಹಾಸನ ಬೆಂಗಳೂರು ರೈಲ್ವೆ ಮಾರ್ಗ ಆಗಿದೆ. ಮತ್ತು ಕದಬಳ್ಳಿಯಿಂದ ಕದಬಳ್ಳಿ, ಚನ್ನರಾಯಪಟ್ಟಣ ಬೈಪಾಸು, ಹಾಸನ ಬೈಪಾಸ್ ಎಲ್ಲ ಸೇರಿ ಇಪ್ಪತ್ತ್ನಾಲ್ಕು ಇವತ್ತು ಅಂಡರ್ ಪಾಸು ಫ್ಲೈಓವರ್ಸ್ ಆಗಿದೆ, ಸುಮಾರು ಸಾವಿರ ಚಿಲ್ಲರೆ ಕೋಟಿ. ಇದೆಲ್ಲ ದೇವೇಗೌಡರದ್ದು ಏನು ಕೊಡುಗೆ? ಈ ಜಿಲ್ಲೆಯಲ್ಲಿ ಜೆ ಡಿ ಎಸ್ಸೇ ಮುಗಿದೋಯ್ತು ಅಂತಾರೆ. ಕಾಂಗ್ರೆಸ್ ಏನು ಕೊಡುಗೆ ಇದೆ ಇಲ್ಲಿ?